ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ಇವತ್ತು ಒಂದು dailyvlog ಮಾಡೋಣ ಅಂದ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ನನ್ನ ರೊಟೀನ್ ಯಾವ ಥರ ಇರುತ್ತೆ ಅಂತ. ಸೊ 6:30ಗೆ ಎದ್ದಿದ್ದೀವಿ. ಹಿಂದೆಗಡೆ ಕಾರ್ಟೂನ್ ಸೌಂಡ್ ಕೂಡ ಕೇಳಿಸ್ತಾ ಇರ್ಬೋದು ಕೋಕೋಮೆಲಂದು. ಇವ್ರು ಎದ್ದಿದ್ರೆ ಇಬ್ಬರು ಕಾರ್ಟೂನ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ, ನನಗೇನು ತೊಂದರೆ ಮಾಡಲ್ಲ ನಾನು ತಿಂಡಿ ಮಾಡೋ ಅಷ್ಟೊತ್ತಿಗೆ. ಸೊ ನಾನು ಯಾವಾಗ ಎದ್ದೇಳ್ತೀನೋ ಇವರು ನನ್ನ ಹಿಂದೆನೇ ಎದ್ಬಿಡ್ತಾರೆ. ಇವ್ರು ಮಲಗಿದ್ದಾರೆ ನಾನು ಕೆಲಸ ಮಾಡ್ಕೊಳ್ಳೋಣ ಅನ್ನೋ ದಿನಾನೇ ಇಲ್ಲ. ನಾನು ಎದ್ದು ಬಂದೆ ಅಂದರೆ ಹಿಂದೆನೇ ಎದ್ಬಿಟ್ಟು ಬಂದಿರ್ತಾರೆ. ಸೊ ಇವತ್ತಿನ ದಿನವನ್ನು ಈಗ ಸ್ಟಾರ್ಟ್ ಮಾಡೋಣ.
ನೋಡಿ, ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಡುಗೆ ಮನೆ ವಿಂಡೋಯಿಂದ. ಓಪನ್ ಮಾಡಿದ್ರೆ ಫುಲ್ ಈಗಷ್ಟೇ ಮಾರ್ನಿಂಗ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಾನು ನನ್ನ ದಿನವನ್ನು ಚಿಯಾ ಸೀಡ್ಸನ್ನು ತಗೊಳೋದ್ರೊಂದಿಗೆ ಸ್ಟಾರ್ಟ್ ಮಾಡ್ತೀನಿ. ಓವರ್ ನೈಟ್ ನೆನೆಸಿಟ್ಟಿರುವಂಥ ಚಿಯಾ ಸೀಡ್ಸು, ಅದಕ್ಕೆ ಸ್ವಲ್ಪ ಬಿಸಿ ನೀರು ಜೇನುತುಪ್ಪವನ್ನು ಹಾಕ್ಕೊಂಡು ಕುಡಿತೀನಿ. ಇದನ್ನು ನಾನು ರೆಗ್ಯುಲರಾಗಿ ಮಾಡ್ತಾ ಬರ್ತಾ ಇದ್ದೀನಿ. ಈಗ ತಿಂಡಿಗೆ ದೋಸೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ದೋಸೆಗೆ ಆಲೂಗಡ್ಡೆ ಪಲ್ಯ ಮಾಡಬೇಕಲ್ವ, ಹಾಗಾಗಿ ಕುಕ್ಕರಿಗೆ ಇಡೋಣ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ಇರೋರಿಬ್ಬರಿಗೆ 2ರಿಂದ 3 ಆಲೂಗಡ್ಡೆ ಆದರೆ ಜಾಸ್ತಿ ಆಗೋಗ್ಬಿಡುತ್ತೆ. ಎಷ್ಟೇ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡ್ರು ಅಳತೆನೇ ಸಿಗೋದಿಲ್ಲ. ಇರೋದ್ರಲ್ಲಿ ಹಾಗೇ ಕಲಿತಾ ಇದ್ದೀನಿ ಚಿಕ್ಕದಾಗಿ ಮಾಡೋದು. ನಿನ್ನೆ ಪ್ಯಾನಲ್ಲಿ ಕೈ ಸುಟ್ಕೊಂಡಿರೋದು ಸ್ವಲ್ಪ ಗಾಯ ಆಗಿಬಿಟ್ಟಿದೆ. ಹೆಣ್ಮಕ್ಳಿಗೆ ಇದೆಲ್ಲ ಕಾಮನ್ನು ಅಡುಗೆ ಮಾಡಬೇಕಾದ್ರೆ. ಈಗ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಂದು 2ರಿಂದ 3 ವಿಸಲ್ ಹಾಕ್ಕೊಂಡ್ರೆ ಸಾಕು, ಆಲೂಗೆಡ್ಡೆ ನೀಟಾಗಿ ಬೆಂದಿರುತ್ತೆ. ಇದು ಎಲೆಕ್ಟ್ರಿಕ್ ಸ್ಟವ್ ಆಗಿರೋದ್ರಿಂದ ಫಸ್ಟು ಸ್ಟವ್ ಆನ್ ಮಾಡಿ ಯಾವುದು ಲೈಟ್ ಹತ್ತುತ್ತೋ ಅದ್ರ ಮೇಲೆ ಇಡ್ತೀನಿ, ಇಲ್ಲಾಂದರೆ ಗೊತ್ತಾಗೋದೇ ಇಲ್ಲ ಯಾವುದನ್ನು ಆನ್ ಮಾಡ್ತಾ ಇದ್ದೀವಿ ಅಂತ. ಸೊ ಏನೇನು ಬೇಕು ಪಲ್ಯ ಮಾಡೋದಕ್ಕೆ ಇದೆಲ್ಲದನ್ನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ನೀಟಾಗಿ ಹೆಚ್ಚಿಟ್ಕೊಂಡ್ಬಿಡೋಣ, ಆಗ ಪಲ್ಯ ಮಾಡೋದಕ್ಕೆ ಈಸಿ ಆಗುತ್ತೆ. ಇನ್ನು ಆಲೂಗೆಡ್ಡೆ ಕೂಡ ಬೆಂದಿತ್ತು. ಸೊ ಸಿಪ್ಪೆಯನ್ನು ತೆಗೆದು ಎಲ್ಲದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಲ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಾನ್ ಸ್ಟಿಕ್ ಪ್ಯಾನನ್ನು ತೊಗೊಂಡಿದ್ದೀನಿ, ಯಾಕೆಂದರೆ ಇದರಲ್ಲಿ ಮಾಡಿದ್ರೆ ಅಂಟೋದಿಲ್ಲ, ಮಾಡೋದಕ್ಕೂ ತುಂಬ ಚೆನ್ನಾಗಿರತ್ತೆ ಅಂತ. ಇದಕ್ಕೊಂದು 2 ಸ್ಪೂನ್ ಆಯಿಲ್ ಹಾಕ್ತೀನಿ. ನಾನ್ ಸ್ಟಿಕ್ ಆಗಿರೋದ್ರಿಂದ ಆಯಿಲ್ ಕೂಡ ಕಮ್ಮಿನೇ ತೊಗೊಳುತ್ತೆ. ಯೂಶ್ವಲಿ ನಾನು ಅಡುಗೆಗೆ ಆಯಿಲ್ನ ಕಮ್ಮಿನೇ ಬಳಸೋದು. ಇನ್ನು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲವನ್ನು ಹಾಕ್ಕೊಂಡು, ಆಯಿಲ್ ಕಾಯೋದೇ ಗೊತ್ತಾಗಲ್ಲ, ಒಂದೊಂದು ಸಲ ತುಂಬ ಬೇಗ ಕಾಯ್ದುಬಿಡುತ್ತೆ, ಒಂದೊಂದು ಸರ್ತಿ ಕಾಯೋದೇ ಇಲ್ಲ. ಸೊ ಇವಾಗ ಎಲ್ಲದನ್ನು ಹಾಕಿದ್ದೀನಿ, ನೀಟಾಗಿ ಫ್ರೈ ಆಗ್ತಾಯಿದೆ. ಇನ್ನು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ನೀಟಾಗಿ ಫ್ರೈ ಆದಮೇಲೆ ಆನಿಯನನ್ನು ಹಾಕ್ಕೊಳ್ತೀನಿ. ಆನಿಯನ್ ಕೂಡ ನೀಟಾಗಿ ಫ್ರೈ ಆಗಬೇಕು, ಅಂದರೆ ಬೆಂದಿರೋದು ನಮಗೆ ಗೊತ್ತಾಗುತ್ತೆ. ಆವಾಗ ಟೊಮೆಟೊವನ್ನು ಹಾಕ್ಕೊಳ್ತೀನಿ.
ಟೊಮೆಟೊವನ್ನು ಹಾಕ್ಕೊಂಡು ಒಂದು 5 ನಿಮಿಷ ನೀಟಾಗಿ ಎಲ್ಲದೂ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇಲ್ಲಿ ಕಲ್ಲು ಉಪ್ಪು ಸಿಗಲ್ಲ, ಪುಡಿ ಉಪ್ಪೇ, ಹಾಗಾಗಿ ನನಗೂ ಸ್ವಲ್ಪ ಡೌಟು, ಒಂದು ಸ್ವಲ್ಪನೇ ಹಾಕಿರ್ತೀನಿ, ಬೇಕಂದರೆ ಮೇಲೆ ಹಾಕ್ಕೊಳ್ಬೋದು ಅಂತ. ಹಾಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕ್ಕೊಳ್ಳೋದು ಅರಿಶಿನ ಪುಡಿ. ನೋಡಿ, ನೀಟಾಗಿ ಎಲ್ಲದು ಆಲ್ಮೋಸ್ಟ್ ಫ್ರೈ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಎಲ್ಲವುದು ಕರೆಕ್ಟಾಗಿ ಬ್ಲೆಂಡ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ಬೇಕು. ಪಲ್ಯದ ಜೊತೆ ಚಟ್ನಿನೂ ಮಾಡೋಣ ಅಂತ ಹೇಳಿ ಒಂದು ಪ್ಯಾನ್ಗೆ ಕಡಲೆ ಬೀಜವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಅದೇ ಪ್ಯಾನ್ಗೆ ಒಂದು 3 ಬೆಳ್ಳುಳ್ಳಿದು ಎಸಳು, ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಹುರಿದಿರುವಂಥ ಕಡಲೆ ಬೀಜವನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಒಂದು ಸ್ವಲ್ಪ ಕಡಲೆಯನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಹಸಿ ಕಾಯಿನ ತಂದಿಲ್ಲ, ಅತ್ತೆ ಹತ್ರ ತುರಿಸ್ಕೊಂಡು ಕೊಬ್ಬರಿ ತೊಗೊಂಬಂದಿದ್ದೆ. ಸ್ವಲ್ಪ ಉಪ್ಪು ಹಾಕಿ ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಬೇಕು. ಜೊತೆಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸೇರಿಸೋದನ್ನು ಮರ್ತಿದ್ದೀನಿ. ಬ್ಲೆಂಡ್ ಮಾಡಿದ್ರೆ ಇಷ್ಟು ಚೆನ್ನಾಗಿರೋ ಚಟ್ನಿ ರೆಡಿ ಆಗುತ್ತೆ. ಈಗ ದೋಸೆಯನ್ನು ಮಾಡುವಂಥ ಟೈಮು. ನೋಡಿ, ದೋಸೆ ಬ್ಯಾಟರ್ ಕೂಡ ರೆಡಿ ಇದೆ. ನಿನ್ನೆ ನೈಟೇನೆ ರುಬ್ಬಿಟ್ಟಿದ್ದೆ. ಆ್ಯಕ್ಚುಲಿ ಊರಲ್ಲಿರುವಾಗ ಅತ್ತೆ ಅಥವಾ ಅಮ್ಮ ನನಗೆ ದೋಸೆ ಬ್ಯಾಟರನ್ನು ಮಾಡಿ ಕೊಡ್ತಾಯಿದ್ರು, ನಾನು ಬರೀ ದೋಸೆ ಮಾಡ್ತಾಯಿದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ಫಸ್ಟ್ ಟೈಮು ಎಷ್ಟು ಹಾಕಬೇಕು, ಏನೇನು ಹಾಕಬೇಕು ಅಂತ ಕೇಳಿಕೊಂಡು ನಾನೇ ಪ್ರಿಪೇರ್ ಮಾಡಿರೋದು. ಸೊ ಈಗ ಪ್ಯಾನ್ ಇಟ್ಟಿದ್ದೀನಿ, ಬಿಸಿ ಬಿಸಿಯಾಗಿ ದೋಸೆಯನ್ನು ಮಾಡಿಕೊಡ್ಬೇಕು. ಫಸ್ಟ್ ದೋಸೆ ಯಾವಾಗಲೂ ನನ್ನ ಮಗಳೇ ತಿನ್ನೋದು, ಯಾಕೆಂದರೆ ಫಸ್ಟ್ ಹೊಟ್ಟೆ ಹಸುವಾಗೋದು ಚಿಕ್ಕ ಮಕ್ಕಳಿಗೆ. ಹಾಗಾಗಿ ಫಸ್ಟ್ ದೋಸೆನ ಅವಳಿಗೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ನನ್ನ ಹಸ್ಬೆಂಡ್ ತಿನ್ನೋಣ ಅಂತ ಹೇಳಿ ಈಗ ದೋಸೆನ ಮಾಡ್ತಾಯಿದ್ದೀನಿ. ಇಲ್ಲಿ ಸೌಟು ಕೂಡ ಸಿಗೋದು ಕಷ್ಟನೇ. ಇಲ್ಲಿ ಸಿಕ್ಕಿರೋ ಅಂಥ ಪಾತ್ರೆಯಲ್ಲಿ ಸೌಟು ರೀತಿನಲ್ಲಿ ಯಾವುದಿರುತ್ತೋ ಅದನ್ನು ತೊಗೊಂಡು ದೋಸೆನ ಮಾಡ್ತಾಯಿದ್ದೀನಿ. ಜೊತೆಗೆ ಎಲೆಕ್ಟ್ರಿಕ್ ಸ್ಟವ್ ಆಗಿರೋದ್ರಿಂದ ಉರಿ ಕೂಡ ಕಮ್ಮಿ ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲ್ಲ, ಕನ್ಸಿಸ್ಟೆಂಟಾಗಿ ಒಂದೇ ಉರಿಯಲ್ಲಿ ಇಟ್ಕೊಂಡು ಮಾಡಬೇಕು. ಸೊ ಬಿಸಿ ಬಿಸಿ ದೋಸೆನ ಚಟ್ನಿ ಮತ್ತು ಪಲ್ಯದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೀಗ ತಿಂಡಿ ಟೈಮು. ಬಂದಾಗಿಂದ ಯಾವುದೇ ತಿಂಡಿ ಆದ್ರೂ ಅವ್ರಿಗೆ ಕೊಡೋದು, ಹೇಗಿದೆ ಅಂತ ಕೇಳೋದು. ಅವರು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಯಾಕೆ ಅಂದರೆ ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ. ಹಾಗಂತ ನಾನೇನು ಅಷ್ಟು ಕೆಟ್ಟದಾಗಿ ಮಾಡೋದಿಲ್ಲ, ಅಡುಗೆ ತಿಂಡಿ ಎಲ್ಲ ತುಂಬ ಚೆನ್ನಾಗೇ ಮಾಡ್ತೀನಿ. ಇವನು ಇವಾಗ ಒಂದು ದೋಸೆ ತಿಂದು ಮಲ್ಕೊಂಡಿದ್ದಾನೆ. 6:30ಗೆ ಎದ್ದಿದ್ನಲ್ಲ, 9 ಗಂಟೆಗೆಲ್ಲ ಮಲಗಿಬಿಡ್ತಾನೆ ಇನ್ನೊಂದು ಟೈಮು. ಇವನು ಮಲಗಿರೋವಾಗ ನನ್ನ ಮಿಕ್ಕಿದ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಇವಳು ಯಾವಾಗ್ಲೂ ಕಾರ್ಟೂನ್ ನೋಡ್ಕೊಂಡು ಕುತ್ಕೊಂಡಿರ್ತಾಳೆ, ಪಾಪ ಆಟ ಆಡೋದಕ್ಕೆ ಯಾರೂ ಸಿಗೋದಿಲ್ಲ ಅಂತ ಹೇಳಿಬಿಟ್ಟು. ಈಗ ಡಿಶ್ ವಾಷರ್ಗೆ ಪಾತ್ರೆಯನ್ನು ಹಾಕ್ತೀನಿ. ಆ್ಯಕ್ಚುಲಿ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕೆಲವರು ಕೆಲವೊಂದಷ್ಟು ಸಜೆಷನನ್ನು ಕೊಟ್ರಿ.
ಲೈಕ್ ಕುಕ್ಕರನ್ನೆಲ್ಲ ಹಾಕಬೇಡಿ, ನಾನ್ ಸ್ಟಿಕ್ಸ್ನೆಲ್ಲ ಹಾಕಬೇಡಿ ಅಂತ ಹೇಳಿ. ಹಾಗಾಗಿ ಬರೀ ಪ್ಲೇಟ್ಸು ಮತ್ತು ಪಾತ್ರೆಗಳನ್ನು ಮಾತ್ರನೇ ಇಟ್ಟಿದ್ದೀನಿ. ಸೊ ಇದೊಂದು ಡಿಟರ್ಜೆಂಟನ್ನು ಹಾಕಿ ಕ್ಲೋಸ್ ಮಾಡಿದ್ರೆ 1 ಅವರ್ಗೆ ಇಡ್ತೀನಿ ಟೈಮಿಂಗ್ಸು. ಡೈಲಿ ನಾನು ಪಾತ್ರೆನ ಸ್ವಲ್ಪ ಇದ್ದರೆ ವಾಶ್ ಮಾಡ್ಕೊತೀನಿ, ನೈಟೆಲ್ಲ ವಾಶ್ ಮಾಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ಜಾಸ್ತಿ ಇದ್ದರೆ ಅದನ್ನು ಮಾತ್ರನೇ ಡಿಶ್ ವಾಷರ್ಗೆ ಹಾಕಿರ್ತೀನಿ. ಇದಿವಾಗ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ಮಗಳಿಗೆ ಸ್ನಾನ ಮಾಡಿಸಿದ್ದಾಯಿತು. ಇನ್ನು ಇವಳನ್ನ ರೆಡಿ ಮಾಡಿ ಇವಳು ಕಾರ್ಟೂನ್ ನೋಡ್ಕೊಂಡು ಕೂತ್ಕೊಂಡಿರ್ತಾಳೆ. ಇನ್ನು ಅವನು ಎದೊಳಕ್ಕೂ ಮುಂಚೆ ನನ್ನ ಒಂದು ಕೆಲವೊಂದು ಕೆಲಸಗಳೇನಿರುತ್ತೆ ಅದನ್ನು ನಾನು ಮುಗಿಸ್ಕೊಳ್ತಾ ಇರ್ತೀನಿ. ಇವನಂತೂ ಜಾಸ್ತಿ ಹೊತ್ತು ಮಲ್ಗೋದೇ ಇಲ್ಲ, ಮ್ಯಾಕ್ಸಿಮಮ್ ಅಂದರೆ ಹಾಫ್ ಆನ್ ಅವರ್ ಮಲಗ್ತಾನೆ ಅಷ್ಟೇ. ಸೊ ಇವಾಗ ಇವನಿಗೆ ರಾಗಿ ಸರಿ ಮಾಡೋ ಅಂಥ ಟೈಮು 1 ಇಯರ್ ಆಗಿದೆ, ಆದರೂ ಕೂಡ ಒನ್ ಟೈಮು ರಾಗಿ ಸರಿ ಕೊಡ್ತೀನಿ. ಡೈಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಯಾವುದಾದ್ರೂ ಒನ್ ಟೈಮಲ್ಲಿ ಸರಿ ತಿನ್ನಿಸೋದು ರೂಢಿ. ಇನ್ನು ಅಡುಗೆ ಮಾಡ್ತಾಯಿದ್ರೆ ಇವನು ಯಾವಾಗಲೂ ಹಠ ಮಾಡ್ತಾನೆ, ಎತ್ಕೊಂಡೇ ಮಾಡಬೇಕು ಅಂತ. So most of the time ಇದೇ ರೀತಿ ಅವನನ್ನು ಕೂರಿಸ್ಕೊಂಡೇ ಅಡುಗೆ ಮಾಡ್ತಾ ಇರ್ತೀನಿ. ಭಯ ಏನಂದರೆ ಬಿಸಿದೆಲ್ಲಿ ಮುಟ್ಬಿಡ್ತಾನೋ ಅನ್ನೋದೊಂದೇ ಭಯ. ಹಾಗಾಗಿ ಅವನ ಕಡೆ ಗಮನ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಬಿಸಿ ಇತ್ತಲ್ಲ, ಹಾಗಾಗಿ ಅವನನ್ನು ಕೆಳಗಡೆ ಇಳಿಸ್ಬಿಟ್ಟಿದ್ದೀನಿ. ಸೊ ಸರಿ ರೆಡಿ ಆಗಿದೆ. ಈಗ ಇದನ್ನು ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ಹಾರೋದಕ್ಕೆ ಬಿಡ್ತೀನಿ. ಅವನಿಗೆ ತಿನ್ನಿಸೋದಕ್ಕೆ ಅಂತಲೇ ಊರಿಂದ ಸಿಲ್ವರ್ ಬೌಲ್ ತೊಗೊಂಬಂದಿದ್ದೆ, ಅದರಲ್ಲೇ ತಿನ್ನಿಸ್ತೀನಿ. ಇನ್ನು ಬೇಗ ಹಾರ್ಕೊಳ್ಬೇಕು ಅಂತ ಹೇಳಿದ್ರೆ ನಾನೊಂದು ಪ್ಯಾನಲ್ಲಿ ನೀರಿಟ್ಬಿಟ್ಟು ಅದರೊಳಗಡೆ ಸರಿನ ಇಟ್ಟರೆ ಬೇಗ ತಣ್ಣಗಾಗತ್ತೆ ಅದು ಅಂತ. ಇನ್ನು ಊಟ ತಿಂಡಿದು ಇವನಿಗಂತೂ ಸಮಸ್ಯೆನೇ ಇಲ್ಲ. ಆ್ಯಕ್ಚುಲಿ ಇವ್ನು ನಾವು ಏನು ಕೊಟ್ರು ನೀಟಾಗಿ ಊಟ ಮಾಡ್ತಾನೆ. ರಾಗಿ ಸರಿ ಆದರೂ ಆಗಿರ್ಬೋದು, ಅನ್ನ ಆದರೂ ಆಗಿರ್ಬೋದು, ಇಡ್ಲಿ ದೋಸೆ ಈ ಥರ ಎಲ್ಲ. ಹಾಗಾಗಿ ಖುಷಿ ಆಗುತ್ತೆ ಇವನಿಗೆ ಊಟ ಮಾಡಿಸೋದಕ್ಕೆ. ಸರಿ ತಿನ್ನಿಸ್ಬಿಟ್ಟು ಪಾತ್ರೆಗಳನ್ನ ಎತ್ತಿಡೋಣ ಅಂತ ಹೇಳಿ ಬಂದೆ. ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಹಾಗೆ ನಿನ್ನೆ ನೀವು ಕೊಟ್ಟಂಥ ಸಜೆಷನ್ಸ್ಗೂ ತುಂಬ thanks. ನಾನು ಯೂಸ್ ಮಾಡ್ತಾ ಇರೋದು ಫಸ್ಟ್ ಟೈಮ್ ಆಗಿರೋದ್ರಿಂದ ಏನು ಇಡಬೇಕು ಏನು ಇಡಬಾರ್ದು ಅಂತ ನನಗೆ ಗೊತ್ತಿರಲಿಲ್ಲ. ಪಾತ್ರೆಗಳೆಲ್ಲ ಈಗ ನೀಟಾಗಿ ಕ್ಲೀನ್ ಆಗಿದೆ. ಇಲ್ಲಿ ಶವರಲ್ಲೇ ಸ್ನಾನ ಮಾಡಿಸ್ಬೇಕು, ಬಕೆಟ್ ಆಗಲಿ ಜಗ್ಗಾಗಲಿ ಏನೂ ಇರೋದಿಲ್ಲ. ಇವನು ತುಂಬ ಚಿಕ್ಕವನಾಗಿರೋದ್ರಿಂದ ಶವರಲ್ಲಿ ಮಾಡಿಸೋದಕ್ಕೆ ಭಯ ಆಗುತ್ತೆ. ಹಾಗಾಗಿ ಈ ರೀತಿ ಪೈಪಲ್ಲಿ ನೀರು ಹಿಡಿದ್ಬಿಟ್ಟು ಅವನಿಗೆ ಸ್ನಾನವನ್ನು ಮಾಡಿಸ್ತೀನಿ. ಸೊ ಇವನು ಕೂಡ ರೆಡಿಯಾಗಿ ಈಗ ಇಬ್ಬರು ಕೂತ್ಕೊಂಡು ಬಿಸ್ಕೆಟ್ಸ್ ತಿಂತಾ ಇದ್ದಾರೆ. ತುಂಬ ಏನು ಕಾಟ ಕೊಡೋದಿಲ್ಲ, ಇಬ್ಬರು ಒಟ್ಟಿಗೆ ಆಟ ಆಡ್ಕೊಳ್ತಾ ಇರ್ತಾರೆ. ಏನಂದರೆ ಇವಳು ಸ್ವಲ್ಪ ಹಠ ಮಾಡ್ತಾಳೆ ಅವನನ್ನು ಸೇರಿಸ್ಕೊಂಡು ಆಟ ಆಡೋದಕ್ಕೆ, ಬಟ್ ಅವನು ಇವಳೆಲ್ಲಿರ್ತಾಳೋ ಅಲ್ಲೇ ಇರೋದಕ್ಕೆ ಇಷ್ಟಪಡ್ತಾನೆ. ನಂದು ಸ್ನಾನ ಆಯಿತು, ಇವಾಗ ಪೂಜೆಯನ್ನು ಮಾಡಬೇಕು. ದೇವ್ರುಗಳನ್ನ ಜಾಸ್ತಿ ತೊಗೊಂಬಂದಿಲ್ಲ, ಒಂದು ಗಣೇಶ ಇದೆ, ಒಂದು ಮೀನಾಕ್ಷಿ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ಮೀನಾಕ್ಷಿ ಫೋಟೋವನ್ನೇ ಇಟ್ಟು ನಾನು ಪೂಜೆಯನ್ನು ಮಾಡಿದ್ದು. ಇಲ್ಲಿ ವುಡ್ಡಿಂದ ಮಾಡಿರೋ ಮನೆ, ಹಾಗೆ ಎಲೆಕ್ಟ್ರಿಕ್ ಸ್ಟವ್ ಆಗಿರೋದ್ರಿಂದ ಬೆಂಕಿಪಟ್ಟಣ ಈ ರೀತಿ ಯಾವುದನ್ನು ಇಲ್ಲಿ ಇಟ್ಟಿರೋದಿಲ್ಲ. ನನಗಂತೂ ಈ ಬೆಂಕಿಪಟ್ಟಣ ಹುಡ್ಕೋದ್ರಲ್ಲೇ ತುಂಬ ಕಷ್ಟ ಆಯಿತು. ಹೇಗೋ ಮಾಡಿ ತರಿಸ್ಕೊಂಡು ಡೈಲಿ ಪೂಜೆ ಮಾಡೋದಕ್ಕೆ ಬೇಕಾಗತ್ತೆ ಅಂತ ಒಂದು 3 ಮಂತ್ಸಿಗೆ ಆಗೋಷ್ಟು ತರಿಸಿಟ್ಕೊಂಡಿದ್ದೀನಿ.
ಇನ್ನು ಈ ಊದ್ಗಡ್ಡಿ ಬಾಕ್ಸ್ ಇದೆಯಲ್ಲ, ಇದನ್ನು ನಾನು ಚಿಂತಾಮಣಿಯಿಂದನೇ ತೊಗೊಂಬಂದಿದ್ದೆ. ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಇದರಲ್ಲಿ ಊದ್ಗಡ್ಡಿನ ಅಲ್ಲಿಂದನೇ ಹಾಕೊಂಬಂದಿದ್ದೆ, ಯಾವುದು ಕೂಡ ಮುರಿದಿರಲಿಲ್ಲ ಫ್ಲೈಟಲ್ಲಿ ಅಷ್ಟೆಲ್ಲ ನಾವು ಜರ್ನಿ ಮಾಡ್ಕೊಂಡು ಬಂದ್ರೂ ಕೂಡ. ಸೊ ಈ ಬಾಕ್ಸ್ ನನಗೆ ತುಂಬ ಇಷ್ಟ ಆಯಿತು. ನನಗೆ ಮೊದಲೇ ಗೊತ್ತಿತ್ತು ಈ ತಿಂಗಳೇ ಗಣೇಶನ ಹಬ್ಬ ಕೂಡ ಇದೆ, ಈ ಹಬ್ಬಕ್ಕೂ ನಾವು ಊರಲ್ಲಿ ಇರೋದಿಲ್ಲ, ಇಲ್ಲೇ ಇರ್ತೀವಿ ಅಂತ ಹೇಳಿ. ಹಾಗಾಗಿ ನೆನಪಿಸ್ಕೊಂಡು ಗಣೇಶನ ವಿಗ್ರಹವನ್ನು ತೊಗೊಂಬಂದಿದ್ದೆ, ಹಬ್ಬದ ದಿನ ಪೂಜೆ ಮಾಡೋದಕ್ಕೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿಗೆ ತಂದಿರೋ ಪ್ರತಿಯೊಂದು ಪೂಜೆ ಐಟಮ್ಸೂ ನಮ್ಮ ಅತ್ತೆನೇ ನೀಟಾಗಿ ಪ್ಯಾಕ್ ಮಾಡಿ ನನಗೆ ಕೊಟ್ಟು ಕಳಿಸಿದ್ದು. ದೇವ್ರ ಹತ್ರ ಬೇಡ್ಕೊಳ್ಳೋದಕ್ಕೆ ನನಗೆ ಲಿಸ್ಟ್ ಅಂತ ಏನೂ ಇಲ್ಲ, ಪ್ರತಿದಿನ ಬೇಡ್ಕೊಳ್ಳೋದು ಒಂದೇ, ಚೆನ್ನಾಗಿಟ್ಟಿದ್ಯಾ, ಇದೇ ರೀತಿ ಚೆನ್ನಾಗಿ ನಡೆಸ್ಕೊಂಡು ಹೋಗು ಅಂತ ಅಷ್ಟೇ ಕೇಳ್ಕೊಳ್ಳೋದು. ಹಾಗೆಯೇ ಅಭಿಷೇಕ ಮಾಡಿರೋವಂಥ ಕುಂಕುಮನ ಕೂಡ ನಮ್ಮ ಅತ್ತೆ ನಮಗೆ ಕೊಟ್ಟು ಕಳಿಸಿದ್ರು. ಡೈಲಿ ಅದನ್ನು ಇಟ್ಕೋ ಅಂತ ಹೇಳಿ ಪೂಜೆ ಆಗಿದ ತಕ್ಷಣ ಅದನ್ನು ಇಟ್ಕೊಳ್ಳೋದು ರೂಢಿ. ಇಲ್ಲಿ ಪೂಜೆ ಮಾಡೋದಕ್ಕೆ ಹೂಗಳು ಸಿಗೋದಿಲ್ಲ, ಸಿಗಬೇಕು ಅಂದರೆ ಮಾರ್ಕೆಟ್ಗೆ ಹೋಗಿ ತರಬೇಕು, ಅದು ಒಂದೇ ಮಿಸ್ಸಿಂಗು.
ಈಗ ಟೈಮು 12:30. ಸೊ ಅಡುಗೆ ಮಾಡಬೇಕು, ಅದಕ್ಕೋಸ್ಕರ ಅನ್ನಕ್ಕಿಡೋಣ ಅಂತ ಹೇಳಿಬಿಟ್ಟು ಕುಕ್ಕರಲ್ಲಿ ರೈಸ್ ಇಡ್ತಾ ಇದ್ದೀನಿ. ಊಟಕ್ಕೆ ಮೂಲಂಗಿ ಸಾರು ಮತ್ತು ಹಪ್ಪಳ ಮಾಡಿದ್ದೆ. ಸೊ ನನ್ನ ಹಸ್ಬೆಂಡ್ ಇವಾಗ ಊಟ ಮಾಡ್ತಾ ಇದ್ದಾರೆ. ನಾನು ಊಟ ಮಾಡಿಬಿಟ್ಟು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋಣ ಅಂತ ಹೇಳಿ ಬಂದೆ. ಮೊನ್ನೆನೇ ತೋರಿಸ್ದಂಗೆ ವಾಷಿಂಗ್ ಮಿಷಿನ್ಗೆ ಸೆಪ್ರೇಟ್ ರೂಮಿಗೆ ಬರಬೇಕು. ಬಂದು ಅಲ್ಲಿಗ ಲಿಕ್ವಿಡ್ ಎಲ್ಲ ಹಾಕಿ ಟೈಮ್ ಸೆಟ್ ಮಾಡ್ತಾಯಿದ್ದೀನಿ. ಅಲ್ಲಿ 40 ಅಂತ ಇರುತ್ತೆ, 40ನ ಪ್ರೆಸ್ ಮಾಡಿ ಸ್ಟಾರ್ಟ್ ಅಂತ ಕೊಟ್ಟರೆ ವಾಷಿಂಗ್ ಮಿಷಿನು ಸ್ಟಾರ್ಟ್ ಆಗುತ್ತೆ. ಸೊ ನೀರು ತೊಗೊಳ್ತಾ ಇದೆಯಾ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದೆ. ಸೊ ಆನ್ ಆಗಿದೆ. ಇಲ್ಲಿ ಕೊಡೋವಂಥ ಡಿಟರ್ಜೆಂಟ್ ನೋಡಿ ಯಾವ ಥರ ಇದೆ ಅಂತ, A+ ಅಂತ ಈ ಕಂಪನಿನೇ ಕೇಳಿಲ್ಲ. ಸೊ 1 ಅವರ್ ತೋರಿಸ್ತಾ ಇದೆ ಟೈಮು, 1 ಅವರ್ ಬಿಟ್ಕೊಂಡು ಮತ್ತೆ ಬರೋಣ. ಅಲ್ಲಿಂದ ಬಂದು ಮಕ್ಕಳು ಇಬ್ಬರೂ ಮಲಗಿಸ್ದೆ. ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಹೊತ್ತು ಮಲಗಿಸ್ತೀನಿ, ಸಂಜೆ ಆಚೆ ಕರ್ಕೊಂಡು ಹೋಗಬೇಕು ಅಂತ. ಟೈಮ್ ಸಿಕ್ಕಿದ್ರೆ ನಾನು ಅವ್ರ ಜೊತೆ ಸ್ವಲ್ಪ ಹೊತ್ತು ಮಲಗ್ತೀನಿ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ನಾನು ಮಲ್ಗೋಕೆ ಹೋಗಲಿಲ್ಲ. ಅವ್ರನ್ನ ಮಲಗಿಸ್ಬಿಟ್ಟು ವಾಷಿಂಗ್ ಮಿಷಿನಲ್ಲಿ ಇದ್ದಿದ್ದ ಬಟ್ಟೆ ಎಲ್ಲ ಎತ್ಕೊಂಬಂದು ಇಲ್ಲಿ ಒಣಗಾಕ್ತಾ ಇದ್ದೀನಿ. ಬಾಲ್ಕನಿನಲ್ಲೇ ಈ ಥರ ಟೇಬಲ್ನ ಇಟ್ಕೊಂಡು ಒಣಗಾಕಬೇಕು. ಮಾಮೂಲಿಯಾಗಿ ಹಗ್ಗ ಕಟ್ಟಿ ಹಾಕೋದಕ್ಕೆ ಇಲ್ಲೆಲ್ಲೂ ಜಾಗ ಇರಲ್ಲ, ಮಕ್ಕಳದೇ ಇರುತ್ತೆ ಬಟ್ಟೆಗಳು. ಎಷ್ಟೊಂದು ಬಟ್ಟೆಗಳಿದಾವೆ ನೋಡಿ.
ಇನ್ನು ಸಾಯಂಕಾಲ ಆಗಿತ್ತು, ಕಾಫಿ ಟೀ ಟೈಮ್ ಅಂತ ಹೇಳಿ ಬಂದೆ. ಈ ರೀತಿನಲ್ಲಿ ಸಿಗುತ್ತೆ ಹಾಲು ಒಂದು ಟೆಟ್ರಾ ಪ್ಯಾಕಲ್ಲಿ. ಈ ಥರದ್ದು ತೊಗೊಂಡ್ರೆ ನಮ್ಗೆ ಒಂದು ವಾರ ನೀಟಾಗಿ ಬಂದುಬಿಡುತ್ತೆ. ನನ್ನ ಹಸ್ಬೆಂಡ್ಗೆ ಟೀ ಮಾಡ್ತಾಯಿದ್ದೀನಿ, ನಾನು ಹಾಲು ಕಾಯಿಸ್ಕೊಳ್ತಾ ಇದ್ದೀನಿ. ನಾನು ಕಾಫಿ ಟೀ ಕುಡಿಯಲ್ಲ, ಅವ್ರಿಗೆ ಟೀ, ನನಗೆ ಬೂಸ್ಟ್ ರೆಡಿ ಇದೆ. ಬೂಸ್ಟ್ ಕೂಡ ನಾನು ಎವ್ರಿ ಡೇ ಕುಡಿಯೋಲ್ಲ, ತುಂಬ ಚಳಿ ಇದ್ದು ಏನೋ ಕುಡಿಬೇಕು ಬಿಸಿ ಬಿಸಿಯಾಗಿ ಅಂತ ಅನ್ನಿಸ್ದಾಗ ಮಾತ್ರನೇ ಈ ರೀತಿ ಹಾಲು ಕಾಯಿಸ್ಕೊಂಡು ಕುಡಿತೀನಿ. ಟೈಮ್ ಇವಾಗ 5:30 ಆಗಿತ್ತು. ಸೊ ಮಕ್ಕಳನ್ನ ಆಟ ಆಡಿಸ್ಕೊಂಡು ಬರೋಣ, ಹೊರಗಡೆ ಕರ್ಕೊಂಡೋಗಿ ಅಂತ ಹೋಗ್ತಾ ಇದ್ದೀವಿ. ಹೊರಗಡೆ ಕರ್ಕೊಂಬಂದಿದ ತಕ್ಷಣವೇ ಫುಲ್ಲು ಖುಷಿ ಆಗಿಬಿಡುತ್ತೆ ಅವ್ರಿಗೆ. ದಿನ ಪೂರ್ತಿ ಮನೆಯಲ್ಲೇ ಇದ್ದು ಇದ್ದು ಅವ್ರಿಗೂ ಬೇಜಾರಾಗಿರುತ್ತೆ, ಕೆಲಸ ಮಾಡಿ ಮಾಡಿ ನಮಗೂ ಸುಸ್ತಾಗಿರುತ್ತೆ.
ಈ ರೀತಿ 1 ಅವರ್ ಅಥವಾ ಹಾಫ್ ಆನ್ ಅವರ್ ಆಚೆ ಬಂದು ನೇಚರಲ್ಲಿ ವಾಕ್ ಮಾಡೋದೇ ಖುಷಿ. ಇಲ್ಲಿರುವಂಥ ಫ್ಲವರ್ಸನ್ನು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಕೆಲವೊಂದು ಮನೆ ಮುಂದೆ ಈ ಥರದ ಗಿಡಗಳನ್ನು ನೋಡಿದ್ದೀನಿ. ಯಾವ ರೀತಿ ಫ್ಲವರ್ ಅಂತ ಗೊತ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿರುತ್ತೆ. ದೂರದಿಂದ ನೋಡೋದಕ್ಕಂತೂ ಇನ್ನೂ ಸೂಪರ್ ಆಗಿರುತ್ತೆ. ಡಿಫ್ರೆಂಟ್ ಆಗಿರುವಂಥ ಫ್ಲವರ್ಸ್ಗಳಿದ್ದಾವೆ. ಅದು ವೈಟ್ ಕಲರ್ದಾದರೆ ಇದು ಪಿಂಕ್ ಕಲರ್ದು. ಒಳ್ಳೆ ಚಿಕ್ಕದಾಗಿರೋ ಬೊಕೆ ಥರ ಇರುತ್ತೆ, ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಇನ್ನು ಮನೆಯಿಂದ ಸ್ವಲ್ಪ ದೂರ ವಾಕ್ ಮಾಡಿದ್ರೆ ಈ ರೀತಿ ಒಂದು ಪ್ಲೇ ಏರಿಯಾ ಸಿಗುತ್ತೆ. ಎಲ್ಲ ಮನೆಗಳ ಹತ್ರನೂ ಈ ಥರ ಮಾಡಿರ್ತಾರೆ. ಸೊ ಇಲ್ಲಿಗೆ ಕರ್ಕೊಂಬರ್ತೀವಿ ಡೈಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹೋಗೋದಕ್ಕೆ ಅಂತ. ಇವನಿವಾಗ ಸ್ವಿಂಗಲ್ಲಿ ಆಟ ಆಡ್ತಾ ಇದ್ದಾನೆ. ಸಖತ್ತು ಖುಷಿ ಇವನಿಗೆ ಆಚೆ ಹೋಗೋದು, ಆಟ ಆಡೋದು ಅಂತಂದರೆ. ಇನ್ನು ಇವಳಿಗಂತೂ ಮಣ್ಣಿದ್ರೆ ಸಾಕು, ಅದು ಒಂದು ಬಿಟ್ಟರೆ ಬೇರೆ ಏನು ಕೇಳಲ್ಲ. ಮೊದಲಾಗಿದ್ದರೆ ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಸ್ವಿಂಗಲ್ಲಾದರೂ ಆಟ ಆಡ್ಬಿಟ್ಟು ಆಮೇಲೆ ಬರ್ತಾಯಿದ್ಲು. ಇವಾಗ ಡೈರೆಕ್ಟಾಗಿ ಮಣ್ಣು ಹತ್ರ ಹೋಗ್ತಾಳೆ. ಮಣ್ಣು ಎತ್ತು ಹಾಕ್ಕೊಳ್ಳೋದು, ಆಟ ಆಡೋದು ಅಂದರೆ ಅವಳಿಗೇನೋ ಖುಷಿ. ಹಾಗಾಗಿ ಕಂಪ್ಲೀಟಾಗಿ ಫ್ರೀ ಬಿಟ್ಬಿಟ್ಟಿದ್ದೀವಿ, ಏನಾದರೂ ಮಾಡ್ಕೊಳ್ಳಿ ಅಂತ. ಸುತ್ತ ದಟ್ಟ ಕಾಡು ಥರ ಇರುತ್ತೆ, ಅದ್ರ ಮಧ್ಯದಲ್ಲೇ ಮನೆಗಳನ್ನ ಕಟ್ಕೊಂಡಿರ್ತಾರೆ. ನೋಡಿ, ಅಲ್ಲಿ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಮನೆಗಳಿರ್ತವೋ ಅಲ್ಲೆಲ್ಲ ಈ ಥರ ಪ್ಲೇ ಏರಿಯಾಗಳನ್ನು ಮಾಡಿರ್ತಾರೆ. ಅವ್ರ ಅಕ್ಕ ಆಟ ಆಡ್ತಿದ್ದಿದ್ದನ್ನು ನೋಡಿ ಇವನು ಕೂಡ ಈಗ ಮಣ್ಣಲ್ಲಿ ಆಡೋದಕ್ಕೆ ಬಂದಿದ್ದಾನೆ. ಮಕ್ಳಿಗೆ ನಾವೇನಾದರೂ ಬೆಸ್ಟ್ ಥಿಂಗ್ ಕೊಡ್ತೀವಿ ಅಂತಂದರೆ ಅವರ ಚೈಲ್ಡ್ಹುಡ್ ಮೆಮೊರೀಸು. ಇದನ್ನೆಲ್ಲ ಅವರು ಸ್ವಲ್ಪ ದೊಡ್ಡವರಾದಾಗ ನೋಡಿದ್ರೆ ಎಷ್ಟು ಖುಷಿ ಪಡ್ತಾರೆ. ಅದಕ್ಕೋಸ್ಕರ ಪ್ರತಿಯೊಂದನ್ನು ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಳ್ತಾ ಇರ್ತೀನಿ. ಸೊ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ದಾರಿನಲ್ಲಿ ಈ ಥರ ಒಂದು ಮರ ಕಾಣಿಸ್ತು, ತುಂಬಾ ಯುನೀಕ್ ಆಗಿದೆ. ಅದು ಯಾವ ಫ್ರೂಟ್ ಅಂತ ನನಗೆ ಗೊತ್ತಿಲ್ಲ, ನೋಡೋದಕ್ಕೆ ಒಳ್ಳೆ ದ್ರಾಕ್ಷಿ ಥರ ಕಾಣಿಸ್ತಾ ಇತ್ತು. ಚೆರಿನಾ ಏನು ಅಂತ ಕನ್ಫ್ಯೂಷನು, ಬಟ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ನೈಟು ಡಿನ್ನರ್ ಪ್ರಿಪೇರ್ ಮಾಡಬೇಕು. ನೈಟ್ ಯೂಶ್ವಲಿ ಚಪಾತಿ ಮಾಡ್ತೀನಿ. ಆ ಲಟ್ಟಣಿಗೆಗಳು ನೋಡಿ, ಒಂದು ಸಣ್ಣ ಇದ್ದರೆ ಇನ್ನೊಂದು ಫುಲ್ ದಪ್ಪ ಇದೆ, ರೋಲ್ ಬೇರೆ ಆಗುತ್ತೆ. ಎರಡರಲ್ಲೂ ಸರಿಯಾಗಿ ಮಾಡೋದಕ್ಕೆ ಬರೋದಿಲ್ಲ. ನಾನು ಸಣ್ಣದನ್ನು ಯೂಸ್ ಮಾಡ್ತೀನಿ. ಇನ್ನು ಚಪಾತಿ ಮಣಿ ಇರೋದಿಲ್ವಲ್ಲ, ಕಟ್ಟಾರನ್ನೇ ಚಪಾತಿ ಮಣಿ ಥರ ಯೂಸ್ ಮಾಡ್ಕೊಳ್ತೀನಿ. ಕೆಲವರೆಲ್ಲ ಆ ಟೇಬಲ್ ಮೇಲೇ ಮಾಡ್ಕೊಳ್ತಾರೆ, ನನಗದು ಸರಿ ಹೋಗಲ್ಲ, ಹಾಗಾಗಿ ನಾನು ಕಟ್ಟರ್ ಮೇಲೇ ಮಾಡ್ಕೊಳ್ತೀನಿ. ಡೈಲಿ ನಾನು ಹಸ್ಬೆಂಡ್ ಇಬ್ಬರು ಚಪಾತಿನೇ ತಿಂತೀವಿ. ಬಟ್ ಇವತ್ತು ರೈಸು ಸ್ವಲ್ಪ ಜಾಸ್ತಿ ಮಾಡಿದ್ದೆ ಮಧ್ಯಾಹ್ನ. ರೈಸ್ ಇರೋದ್ರಿಂದ ನಾನು ರೈಸ್ ತಿಂತೀನಿ ಅಂತ ಹೇಳ್ಬಿಟ್ಟು ಹಸ್ಬೆಂಡಿಗೆ ಮಾತ್ರನೇ ಚಪಾತಿ ಮಾಡ್ತಾಯಿದ್ದೀನಿ. ಅವರಿಲ್ಲಿರೋವಾಗಂತೂ ಪಾಪ ಸರಿಯಾಗಿ ಊಟನೇ ಮಾಡ್ತಾ ಇರಲಿಲ್ಲ. ನೈಟ್ ಆಗಲಿ ಒಂದು ಫ್ರೂಟ್ ತಿಂದ್ಬಿಟ್ಟು ಮಲ್ಕೊತಾ ಇದ್ರು. ಇನ್ನು ಡೇ ಟೈಮಲ್ಲೂ ಅವ್ರಿಗೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ನಾನು ಬಂದಾಗಿಂದನೂ ಅವ್ರಿಗೆ ಟೈಮ್ ಟು ಟೈಮ್ ಏನು ಬೇಕೋ ಪ್ರತಿಯೊಂದನ್ನು ಮಾಡ್ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಅವ್ರು ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ. ಮಕ್ಕಳೂ ನಾನೇ ನೋಡ್ಕೊಳ್ತೀನಿ, ಅಡುಗೆ ತಿಂಡಿನೂ ನಾನೇ ಮಾಡ್ತೀನಿ. ಅವ್ರು ಫ್ರೀ ಇದ್ದರೆ ಮಾತ್ರನೇ ಬರ್ತಾರೆ. ಈಗ ಟೈಮ್ ನೋಡಿ ನೈಟ್ 8 o'clock ಆಗಿದೆ. ಬಟ್ ಆಚೆ ಕಡೆ ನೋಡಿದ್ರೆ ಎಷ್ಟು ಬೆಳಕಿದೆ ಅಂತ.
ಬೆಳಗ್ಗೆ 8 ಗಂಟೆ ಆಗಿದೆಯೇನೋ ಅಂತ ಅನ್ಬೋದು, ಅಷ್ಟು ಬೆಳಕಿರುತ್ತೆ ಇಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಪ್ರತಿಯೊಂದೂ ಅಂದರೆ ನೈಟ್ 9 ಗಂಟೆ ಆದ್ರೂ ಇದೇ ರೀತಿನಲ್ಲಿರುತ್ತೆ. ನಾವು ಟೈಮ್ ನೋಡಿಕೊಂಡೇ ಮಲಗಬೇಕು, ಓಕೆ ಈಗ ನೈಟ್ ಆಗಿದೆ ಮಲ್ಕೊಳ್ಬೇಕು ಅಂತ. ಬೆಳಕಾಗಿದೆ ಇನ್ನು ಕತ್ತಲೆ ಆಗಲಿ ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಅಂತೂ ಮಲ್ಗೋಕ್ಕಾಗೋದಿಲ್ಲ. ಇನ್ನು ಈ ಒಂದು ಸಾಂಗು ಅವನಿಗೆ ಫುಲ್ ಫೇವ್ರೇಟ್ ಆಗಿಬಿಟ್ಟಿದೆ ನೋಡಿ. ಅಲ್ಲಿ ಈ ವೈರಲ್ ವಯ್ಯಾರಿ ಸಾಂಗ್ ಬಂದರೆ ಅವನು ಕುತ್ಕೊಂಡು ಅಲ್ಲೇ ಡ್ಯಾನ್ಸ್ ಆಡ್ತಾ ಇರ್ತಾನೆ. ಇನ್ನು ಡಿನ್ನರ್ ಎಲ್ಲ ಆದಮೇಲೆ ನಾಳೆ ಬೆಳಗ್ಗೆಗೆ ಅಂತ ಹೇಳಿ ನೈಟು ಸ್ವಲ್ಪ ನೀರಿಗೆ ಸ್ವಲ್ಪ ಚಿಯಾ ಸೀಡ್ಸನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಅದು ನೀಟಾಗಿ ನೆನ್ಕೊಂಡಿರುತ್ತೆ. ಇಲ್ಲಿಗೆ ಇವತ್ತಿನ ಕೆಲಸ ಮುಗೀತು.
ನೋಡಿದ್ರಲ್ವಾ, ಇದಾಗಿತ್ತು ನನ್ನ ಡೈಲಿ ರೊಟೀನ್. ಅಂದರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ 2ರಿಂದ 3 ದಿನಕ್ಕೆ ಒಂದು ಸಲ ಹಾಕ್ಕೊತೀನಿ. ಇನ್ನು ವೀಕೆಂಡಲ್ಲೆಲ್ಲ ಆಚೆ ಹೋಗಿ ಬರ್ತೀವಿ. ಅದು ಬಿಟ್ಟರೆ ಎವ್ರಿ ಡೇ ರೊಟೀನ್ ಇದೇ ಥರನಲ್ಲಿ ಇರುತ್ತೆ. ಎಲ್ಲರೂ ಮಾಡೋ ಅಂಥದ್ದೇನೆ ನಾನು ಮಾಡ್ತಾ ಇರೋದು. ಏನಂದರೆ ಅಲ್ಲಿದ್ದಾಗ ಒಂಥರ ಇರ್ತಾ ಇತ್ತು ರೊಟೀನು, ಇಲ್ಲಿದ್ದಾಗ ಒಂಥರ ಇರ್ತಾ ಇತ್ತು. ಸೊ ಇಲ್ಲಿದ್ದಾಗ ಯಾವ್ಯಾವ ರೀತಿ ಎಲ್ಲ ಇರುತ್ತೆ ಅಂತ ತೋರಿಸ್ಕೊಳ್ಳೋಣ ಅನ್ನಿಸ್ತು, ಅದಕ್ಕೋಸ್ಕರ ಈ ವ್ಲಾಗನ್ನು ಮಾಡಿದ್ದೆ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ take care and thank you so much.